ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬಿಡುಗಡೆಯಾದ ಈ ಚಿತ್ರ ದೇಶಾದ್ಯಂತ ದೊಡ್ಡ ಯಶಸ್ಸನ್ನು ಕಂಡ ಕನ್ನಡ ಚಲನಚಿತ್ರ. ಇದರ ಕಥೆಯೂ ಇಂದಿಗೂ ಕೂಡ ಚರ್ಚೆಯಲ್ಲಿದೆ. ಕಾಂತಾರ ಚಿತ್ರದ ಕಥೆಯ ಪ್ರಮುಖ ಅಂಶಗಳು ಇಲ್ಲಿವೆ. ಕಥಾ ಹಿನ್ನೆಲೆ, ರಾಜ ಮತ್ತು ದೈವದ ಬಾಂಧವ್ಯ. ಚಿತ್ರವು ಒಂದು ಸಾವಿರದ ಎಂಟುನೂರ ನಲವತ್ತೇಳರಲ್ಲಿ ಪ್ರಾರಂಭವಾಗುತ್ತದೆ. ಆ ಸಮಯದಲ್ಲಿ ಪಶ್ಚಿಮ ಘಟ್ಟಗಳ ಕಾಡಿನಲ್ಲಿ ವಾಸಿಸುವ ಬುಡಕಟ್ಟು ಜನಾಂಗಕ್ಕೆ ಸೇರಿದ ಜನರು ಮತ್ತು ಆ ಪ್ರದೇಶವನ್ನು ಆಳುತ್ತಿದ್ದ ರಾಜನ ನಡುವಿನ ಸಂಬಂಧವನ್ನು ತೋರಿಸುತ್ತದೆ. ಆ ರಾಜನಿಗೆ ಮನಃಶಾಂತಿ ಇರುವುದಿಲ್ಲ. ಆಗ ಅವನು ಕಾಡಿನೊಳಗಿನ ಒಂದು ದೈವದ ಮೊರೆ ಹೋಗುತ್ತಾನೆ. ಆ ದೈವವು ಅವನಿಗೆ ಶಾಂತಿಯನ್ನು ನೀಡುತ್ತದೆ. ಅದಕ್ಕೆ ಪ್ರತಿಯಾಗಿ ರಾಜನು ಕಾಡಿನ ಬುಡಕಟ್ಟು ಜನರಿಗೆ ಆ ದೈವದ ಮುಂದೆ ಆ ಗ್ರಾಮದ ದೊಡ್ಡ ಕಾಡನ್ನು ದಾನವಾಗಿ ನೀಡುತ್ತಾನೆ. ಆ ದಾನಕ್ಕೆ ಪ್ರತಿಯಾಗಿ ದೈವವು ಒಂದು ಮಾತು ಕೊಡುತ್ತದೆ. ಆ ಮಾತು ಏನೆಂದರೆ, ಆ ಕಾಡನ್ನು ಯಾರೂ ಸಹ ದುರಾಸೆಯಿಂದ ಕಸಿದುಕೊಳ್ಳಬಾರದು. ಒಂದು ವೇಳೆ ಕಸಿದುಕೊಂಡರೆ ಅದರ ಪರಿಣಾಮ ಏನಾಗುತ್ತದೆ ಎಂಬುದನ್ನು ಆ ದೈವವು ಹೇಳುತ್ತದೆ. ಕಥಾ ಪ್ರಮುಖ ಪಾತ್ರಗಳು ಮತ್ತು ಬೆಳವಣಿಗೆಗಳು. ಶಿವ ರಿಷಬ್ ಶೆಟ್ಟಿ ಕಥೆಯ ಪ್ರಮುಖ ಪಾತ್ರಧಾರಿ ಶಿವ. ಅವನು ಹಳ್ಳಿಯ ದೈವಕ್ಕೆ ಒಲಿದವನಾಗಿರುತ್ತಾನೆ. ಆದರೆ ಅವನು ದೈವ ನರ್ತನದ ಆಚರಣೆಗಳನ್ನು ನಂಬುವುದಿಲ್ಲ. ಅವನು ಜಮೀನಿನ ಮಾಲೀಕನಾದ ದೇವೇಂದ್ರ ಸುತ್ತೂರು ಅಚ್ಯುತ್ ಕುಮಾರ್ ಅವರ ಹಿಂಗಡೆಯೇ ಓಡಾಡಿಕೊಂಡು ಇರುತ್ತಾನೆ. ಅವನು ತನ್ನ ದೈನಂದಿನ ಕೆಲಸವನ್ನು ಮಾಡುತ್ತಾ ತನ್ನ ಹಳ್ಳಿಯಲ್ಲಿ ಪ್ರಾಣಿಗಳನ್ನು ಬೇಟೆಯಾಡುತ್ತಿರುತ್ತಾನೆ. ಲೀಲಾ ಸಪ್ತಮಿ ಗೌಡ ಈ ಚಿತ್ರದ ಮತ್ತೊಬ್ಬ ಪ್ರಮುಖ ಪಾತ್ರ ಲೀಲಾ. ಅವಳು ಗ್ರಾಮದ ಅರಣ್ಯ ಇಲಾಖೆಯ ಅಧಿಕಾರಿಯಾಗಿ ಕೆಲಸ ಮಾಡುತ್ತಿರುತ್ತಾಳೆ. ಅವಳು ಕಾಡಿನ ನಿಯಮಗಳನ್ನು ಪಾಲಿಸಲು ಪ್ರಯತ್ನಿಸುತ್ತಾಳೆ ಮತ್ತು ಶಿವನ ಬೇಟೆ ಮತ್ತು ಬೇರೆ ಕೆಲಸಗಳಿಗೆ ಅಡ್ಡಿ ಮಾಡುತ್ತಾಳೆ. ಅವಳ ಮತ್ತು ಶಿವನ ನಡುವೆ ಸಂಘರ್ಷಗಳು ಶುರುವಾಗುತ್ತವೆ. ಈ ಸಂಘರ್ಷವು ನಂತರ ಪ್ರೀತಿಯಾಗಿ ಬದಲಾಗುತ್ತದೆ. ಮುರುಳೀಧರ ಕಿಶೋರ್ ಮುರುಳೀಧರ ಅರಣ್ಯ ಇಲಾಖೆಯ ಅಧಿಕಾರಿಯಾಗಿರುತ್ತಾನೆ. ಅವನು ಕಾಡಿನ ರಕ್ಷಣೆಗಾಗಿ ಹೋರಾಡುತ್ತಾನೆ. ಭೂಮಿ ಕಬಳಿಸಲು ಪ್ರಯತ್ನಿಸುವ ದೇವೇಂದ್ರ ಸುತ್ತೂರನ ವಿರುದ್ಧ ಹೋರಾಡಲು ಮುರುಳೀಧರ ಶಿವನಿಗೆ ಸಹಾಯ ಮಾಡುತ್ತಾನೆ. ದೇವೇಂದ್ರ ಸುತ್ತೂರು ಅಚ್ಯುತ್ ಕುಮಾರ್ ದೇವೇಂದ್ರ ಒಬ್ಬ ಜಮೀನ್ದಾರ ಮತ್ತು ಈ ಚಿತ್ರದ ಖಳನಾಯಕ. ಅವನು ಬುಡಕಟ್ಟು ಜನರ ಭೂಮಿಯನ್ನು ಸ್ವಾಧೀನಪಡಿಸಿಕೊಳ್ಳಲು ಮತ್ತು ಮಾರಾಟ ಮಾಡಲು ಪ್ರಯತ್ನಿಸುತ್ತಾನೆ. ಅವನು ದೈವದ ಮಾತನ್ನು ಉಲ್ಲಂಘಿಸಲು ಹೋಗುತ್ತಾನೆ. ಕೊನೆಗೆ ಅವನು ದೇವರು ಮತ್ತು ಜನರ ಶಕ್ತಿಯ ಮುಂದೆ ತಲೆಬಾಗುತ್ತಾನೆ. ಕಥೆಯ ತಿರುವು ಮತ್ತು ಕ್ಲೈಮ್ಯಾಕ್ಸ್. ಚಿತ್ರದ ಮಧ್ಯದಲ್ಲಿ ಶಿವನು ದೈವದ ಪ್ರಭಾವದಿಂದ ತನ್ನ ಮೂಲವನ್ನು ಅರಿತುಕೊಳ್ಳುತ್ತಾನೆ. ಅವನ ತಂದೆಯೂ ಕೂಡ ದೈವದ ನರ್ತಕನಾಗಿದ್ದನು ಮತ್ತು ಅವನು ತನ್ನ ಪೂರ್ವಜರ ಭೂಮಿಯನ್ನು ರಕ್ಷಿಸಲು ಹೋರಾಡಿರುತ್ತಾನೆ. ನಂತರ ಶಿವನಿಗೆ ತನ್ನ ಹಳ್ಳಿಯ ಜನರ ಭೂಮಿಯನ್ನು ರಕ್ಷಿಸುವ ಜವಾಬ್ದಾರಿಯಿದೆ ಎಂದು ಗೊತ್ತಾಗುತ್ತದೆ. ಚಿತ್ರದ ಕ್ಲೈಮ್ಯಾಕ್ಸ್ನಲ್ಲಿ ಶಿವನು ತನ್ನ ಹಳ್ಳಿಯ ಜನರನ್ನು ರಕ್ಷಿಸಲು ಹೋರಾಡುತ್ತಾನೆ. ದೈವದ ಆಶೀರ್ವಾದದಿಂದ ಅವನು ಅತಿಮಾನುಷ ಶಕ್ತಿಯನ್ನು ಪಡೆಯುತ್ತಾನೆ. ಕೊನೆಗೆ ಆ ದುಷ್ಟರೊಂದಿಗೆ ಹೋರಾಡಿ ತನ್ನ ಭೂಮಿಯನ್ನು ಮತ್ತು ತನ್ನ ಹಳ್ಳಿಯ ಜನರನ್ನು ಉಳಿಸುತ್ತಾನೆ. ಸಾರಾಂಶದಲ್ಲಿ ಕಾಂತಾರ ಕಥೆಯು ಕೇವಲ ಒಂದು ಚಲನಚಿತ್ರವಲ್ಲ, ಬದಲಾಗಿ ಮಾನವ ಮತ್ತು ಪ್ರಕೃತಿ, ಬುಡಕಟ್ಟು ಸಂಸ್ಕೃತಿ ಮತ್ತು ದೈವಿಕ ಶಕ್ತಿಗಳ ನಡುವಿನ ಸಂಕೀರ್ಣ ಸಂಬಂಧಗಳನ್ನು ಬಿಚ್ಚಿಡುತ್ತದೆ. ಈ ಚಿತ್ರವು ಪ್ರಾದೇಶಿಕ ದೈವ ಮತ್ತು ಆಚರಣೆಗಳನ್ನು ಇಡೀ ವಿಶ್ವಕ್ಕೆ ಪರಿಚಯಿಸಿದೆ.